ಎಲ್ಲ ವೆರೈಟಿ ವೆರೈಟಿ ಜಾತಿ hasugalu. ಅಣ್ಣ, ಇವ್ಯಾವ hasugalu ಅಣ್ಣ ಇವು? ಹಾಂ, ದೇವಣಿ. ಇದು ಒಂದು ಜಾತಿನಾ? ಇದು ನಮ್ಮ ಗೋಶಾಲೆಯಲ್ಲೇ ಇರಲಿಲ್ವಲ್ಲ, ಕಡಿಮೆ. ಈ ಸರಿ ಏನೋ ಜಾಸ್ತಿ ಬಂದವ? ಇದು ಹಳ್ಳಿಕಾರು ಇದು. ಹಾಂ, ಇವೆಲ್ಲ ಗಿರ್ರು. ಅವು ಗಿರ್ರುಗಳೆಲ್ಲ ಬರಬೇಕಾಗಿತ್ತು. ಇನ್ನೂ ಟೈಮ್ ಸಿಕ್ಕಿಲ್ಲ ನಂಗೆ. ಟೈಮ್ ಸಿಕ್ಕಿದ್ರೆ ಬರ್ತೀನಿ ಎಲ್ಲ ಒಂದು ದಿವಸ ಬಂದು. ಇದು ಹಳ್ಳಿಕಾರು ಹಸು, ನಾಟಿ ಹಸು. ಅವೆಲ್ಲ ಗಿರ್ರುಗಳು ನೋಡಿ, ಎಲ್ಲ ಹೆಂಗೆ ಕೂತವೆ, ಸೂಪರಾಗಿ ಕೂತವೆ. ಇದು ಘಾಟಿ ಗೋಶಾಲೆಯಲ್ಲಿ ಇವತ್ತು ಬಂದಿದೆ. ನನಗೊಂದು ಹಸು ಒಂದು ಬೇಕಾಗಿತ್ತು. ನೋಡಿಕೊಂಡು ಒಂದು ಹಸು ಯಾವುದಾದ್ರು ಒಂದು ಹಿಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಬರೋಕ್ಕೆ ಕೇಳಿದ್ದಾರೆ, ಹಾಗೆ ತೋರಿಸ್ಕೊಂಡು ಅಂತ. ಹಸುಗಳಿಗೆಲ್ಲ ಮೇವು ನೋಡಿ. ಇದು ದೇಣಿ ಅಂತ, ದೇವಣಿ ದೇವಣಿ. ಹಾಂ, ದೇವಣಿ hasugalu ಇವು. ಯಾವ್ಯಾವ ಥರ ಇದಾವ, ಯಾವ್ಯಾವ ಜಾತಿ ಇದೆ, ಎಷ್ಟು ಜಾತಿ ಇದಾವೆ ನನಗಂತೂ ಗೊತ್ತಿಲ್ಲ. ನೋಡಿ, ಹೋರಿ ಮಾತ್ರ ಸೂಪರ್ ಇದೆ. ಬಂಗಾರ ಅಣ್ಣ, ಹಂಗವನೇ ಪಾಪ. ಹೋರಿಗಳು ಬಂಗಾರ ಇದ್ದಂಗಿದಾವೆ hasugalu. ಹಾಗೆ ಫುಲ್ಲು ನೋಡಿ. ಇದು ಇದು ಹಸು ಇದು. ಒಬ್ಬ ಬಾರ, ಯಾಕ ಒದ್ದಾಡ್ತೀಯಾ? ಇದು ನೋಡ್ರಿ ಬೋರಿ. ಏನು ತಗೊಂಬಂದಿಲ್ಲ ಕಣ, ಏನು ತಗೊಂಬಂದಿಲ್ಲ ಕಣೆ, ಏನು ತಗೊಂಬಂದಿಲ್ಲ. ಏನೋ ತಗೊಂಬಂದಿದ್ರೆ ಕೊಡ್ತಿದ್ನಪ್ಪ. ಇರುದು ಹಸು ನೋಡ್ರಿ, ವೆರೈಟಿ ವೆರೈಟಿ ಜಾತಿ ಜಾತಿ hasugalu ಇದಾವಪ್ಪ. ಅವು ಬಿಟ್ಟೆ ನೋಡ್ರಿ ಅಣ್ಣ. ಇದು ದೇವಣಿನೇನಾ? ಇವೆಲ್ಲ ದೇವಣಿನೇನಾ? ಹಾಂ ಹಾಂ. ಇದು ಹಾಂ,
ಮೊನ್ನೆ ತಂದಿರೋ ನೋಡು. ಒಂದು 2 ಲಕ್ಷ 3 ಲಕ್ಷ ಇವು.
2 ಲಕ್ಷ 3 ಲಕ್ಷ ಇವು. ಓಹೋ, ಎಲ್ಲಿಂದ ಹಾಕೊಂಬಂದಿರೋದು? ಮಹಾರಾಷ್ಟ್ರದಿಂದ.
ಹಾಂ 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 ನೋಡಿ, ದೇವಣಿ hasugalu ಕೊಂಡ್ಕೊಂಬಂದಿರೋದಂತಿವು. ಒಂದೊಂದು ಬಂದು 1.5 ಲಕ್ಷ, 2 ಲಕ್ಷ ಅಂತ ಹೇಳ್ತಾ ಇದ್ದಾರೆ ಯಜಮಾನ್ರು. ನೋಡ್ರಿ, ಇನ್ನು ಕರು ಹಾಕದೆ. ಅಣ್ಣ, ಕರು ಎಲ್ಲ ಇದ್ರವೇನಾ? ದೇವಣಿದೇನಾ ಇದನ್ನು? ಹಾಂ ಹಾಂ. ನಮ್ಮ ಗೋಶಾಲೆಯಲ್ಲಿ ದೇವಣಿ ಅನ್ನೋದೇ ಇರಲಿಲ್ಲ. ಅಣ್ಣ, ಎಷ್ಟು ದಿವಸ ಆಯ್ತು ಅಣ್ಣ ಇದು ಕರು ಹುಟ್ಟಿ?
ಹಣ ಅದನ್ನ 4ರಿಂದ 5 ದಿನ ಆಯ್ತು.
4ರಿಂದ 5 ದಿವಸ ಅಷ್ಟೇ. ನೋಡಿ ಹೆಂಗಿದೆ ಕರು, ಬಾ ಸೂಪರ್ ಆಗದ ನೋಡ್ರಿ. ಎಲ್ಲ ಗಿರ್ರಸುಗಳೇ, ಗಿರ್ರಸುಗಳು, ರಾಟಿಗಳು. ಇವಾಗ ದೇವಣಿ ಅಂತೇಳಿ ಹೊಸದೊಂದು ಜಾತಿ ತಗೊಂಬಂದಿದ್ದಾರೆ ಘಾಟಿ ಗೋಶಾಲೆಗ. ಅದನ್ನ ನೋಡ್ಸಿದ್ದೀನಿ ನಿಮ್ಗೆ. ಘಾಟಿ ಗೋಶಾಲೆಯಲ್ಲಿ ನೋಡಿ ಹಸುಗಳು ಪಾಪ ಅಂಗವಿಕಲ ಆಗಿದ್ರು ಅವನ್ನೂ ಬಿಟ್ಟಲ್ಲ, ಹಂಗೆ ಸಾಕ್ತಾರೆ ನೋಡಿ. ಇವು ಒಂದಕ್ಕೆ ಒಂದೊಂದೊಂದು ಥರ ಪ್ರಾಬ್ಲಮ್ ಇರ್ತವೆ. ಮಹಾರಾಷ್ಟ್ರದಿಂದ ಬಂದಿರೋವು ದೇವಣಿ ಅಂತೇಳಿ ತಗೊಂಬಂದಿರೋದು, ಕೊಂಡ್ಕೊಂಬಂದಿರೋದಂತೆ. 1ರಿಂದ 1.5 ಲಕ್ಷ ಆಗುತ್ತೆ ಒಂದೊಂದು ಹಸುನು.